ನಮ್ಮೆಲ್ಲ ರೈತ ಬಾಂಧವರಿಗೆ ಈ ನೂತನ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಭಾರತದಲ್ಲಿ ಗೇರು ಕೃಷಿ ಸಾಗಿ ಬಂದ ಹಾದಿ ಈ ಕುರಿತು ಮಾತನಾಡಲಿದ್ದಾರೆ ಗೇರು ಸಂಶೋಧನಾ ನಿರ್ದೇಶನಾಲಯದ ನಿರ್ದೇಶಕರಾಗಿರುವ ಡಾಕ್ಟರ್ ಜೆ ದಿನಕರ ಅಡಿಗ ಇವರು.
ನಮಸ್ಕಾರ. ನೀವು ಈ ಗೋಡಂಬಿ ಬಗ್ಗೆ ಕೇಳಿರ್ತೀರಿ ಎಲ್ಲರೂ. ಇದೊಂದು ವಿಶಿಷ್ಟವಾದಂಥ ಬೆಳೆ. ಈ ಕ್ವಿಜ್ ಕಾರ್ಯಕ್ರಮದಲ್ಲಿ ನೀವು ಕೇಳಿರ್ಬೋದು, ಬೀಜ ಹೊರಗಿರುವಂಥ ಹಣ್ಣು ಯಾವುದು ಅಂತ. ಅಂದರೆ ಅದು ಹೆಚ್ಚಾಗಿ ಅದಕ್ಕೆ ಸರಿಯಾದ ಉತ್ತರ ಗೋಡಂಬಿ ಅಂತ ಹೇಳ್ತಾರೆ. ಆದರೆ ಒಂದು ವಿಚಾರ ನಾವು ತಿಳ್ಕೊಳ್ಬೇಕು, ಈ ಬೀಜ ಕೂಡ ಇದರಲ್ಲಿ ಹಣ್ಣು ಅಂತ ಹೇಳ್ತೀವಿ ನಾವು. ನಿಜವಾದ ಹಣ್ಣು ಗೋಡಂಬಿಯಲ್ಲಿ ಬೀಜ. ಆದರೆ ಹೊರಗಡೆ ಏನು ಹಣ್ಣು ಅಂತ ನಾವು ಹೇಳ್ತೀವಲ್ಲ, ಅದು ನಾವು ಅದನ್ನು ಫಾಲ್ಸ್ ಫ್ರೂಟ್ ಅಂತ ಕರಿತೀವಿ, ಅದು ನಿಜವಾದ ಹಣ್ಣಲ್ಲ. ಗೋಡಂಬಿ ನಮ್ಮ ದೇಶಕ್ಕೆ ಹೇಗೆ ಬಂತು ಅಂದರೆ ಅದೊಂದು ರೋಚಕವಾದ ಒಂದು ವಿಚಾರ ಇದೆ. ನಮಗೆ ಅದು ಗೊತ್ತೇ ಇರಲಿಲ್ಲ. ಅದು ವಿದೇಶದ ಬೆಳೆ, ಬ್ರೆಜಿಲ್ ದೇಶದ ಬೆಳೆ, ಅದರ ತಾಯ್ನಾಡು ಬ್ರೆಜಿಲ್. ಈ ಪೋರ್ಚುಗೀಸರು ಹದಿನಾರನೇ ಶತಮಾನದಲ್ಲಿ ನಮ್ಮ ಭಾರತಕ್ಕೆ ಬಂದರು, ಕರಾವಳಿಗೆ ಬಂದರು. ಬರುವಾಗ ಅವರು ಅವ್ರ ಜೊತೆಗೆ ಅವರು ಗೋಡಂಬಿ ಹಣ್ಣಂದರೆ ಭಾಳ ಇಷ್ಟ ಅವರಿಗೆ, ಅವ್ರ ಜೊತೆ ತಗೊಂಡು ಬಂದರು. ತಗೊಂಡು ಬಂದು ಅವ್ರೇನು ಮಾಡಿದರು, ಗೋವಾದ ಕಡಲ ತೀರದಲ್ಲಿ ತುಂಬ ಮಣ್ಣಿನ ಕೊರಕಲಾಗ್ತಾ ಇತ್ತು ಗುಡ್ಡದಲ್ಲಿ. ಆ ಮಣ್ಣಿನ ಕೊರಕಲನ್ನು ತಡಿಲಿಕ್ಕೋಸ್ಕರ ಗೋಡಂಬಿಯನ್ನು ಹಾಕಿದ್ರಲ್ಲಿ. ಅಂದರೆ ಅದನ್ನು ಮಣ್ಣನ್ನು ಹಿಡಿದಿಟ್ಕೊಳ್ಳುವಂಥ ಸಾಮರ್ಥ್ಯ ಅದಕ್ಕಿದೆ. ಮಣ್ಣಿನ ಸವಕಳಿ, ನೀರಿನ ಸವಕಳಿ ಅದನ್ನೆಲ್ಲ ತಡೆದು ನೀರು ಹೆಚ್ಚಿಗೆ ಬಂದಾಗ ಅದನ್ನು ಇಂಗಿಸುವಂಥ ಸಾಮರ್ಥ್ಯ ಗೋಡಂಬಿ ಬೇರುಗಳಿಗಿದೆ. ಆ ನಿಟ್ಟಿನಲ್ಲಿ ಅವ್ರು ತಂದರು. ಬ್ರೆಜಿಲ್ ದೇಶದಲ್ಲಿ ಹೆಚ್ಚಾಗಿ ಗೋಡಂಬಿ ಬೀಜದ ಬಗ್ಗೆ ಅಷ್ಟು ಮಹತ್ವ ಇರಲಿಲ್ಲ, ಹಣ್ಣಿನ ಬಗ್ಗೆ ಮಹತ್ವ ಜಾಸ್ತಿ. ಹಣ್ಣನ್ನು ತಿಂತಾ ಇದ್ರು, ಹಣ್ಣಲ್ಲಿ ಅವರು ಬೇರೆ ಬೇರೆ ಪೇಯಗಳನ್ನು ಮಾಡಿ ಕುಡಿತಾ ಇದ್ರು. ಈ ಬೀಜದ ಮಹತ್ವವನ್ನು ಭಾರತೀಯರು ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ರು. ಈ ಬೀಜದ ಸಿಪ್ಪೆಯನ್ನು ತೆಗೆದು ಅದನ್ನು ಸಂಸ್ಕರಣೆ ಮಾಡಿದಾಗ ಒಳಗಿನ ತಿರುಳು ಬಹಳ ಚೆನ್ನಾಗಿ ತಿನ್ನಬಹುದು, ಖಾದ್ಯಯೋಗ್ಯ ಅನ್ನೋದನ್ನ ನಮ್ಮ ಭಾರತೀಯರು ಕಂಡುಕೊಟ್ರು. ಅದು ನಮ್ಮ ಕರಾವಳಿಯಲ್ಲಿರುವಂತಹ ಈ ಒಂದು ಕಾರ್ಖಾನೆಯವರು ಆ ಬೀಜವನ್ನು ತಿರುಳಿನಿಂದ ಬೇರ್ಪಡಿಸಿ ಅದನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆಗ ನೋಡಿ ಗೋಡಂಬಿಗೆ ಒಳ್ಳೆ ಚಿನ್ನದಂತ ಬೆಲೆ ಬರ್ಲಿಕ್ಕೆ ಶುರುವಾಯ್ತು. ಇದೊಂದು ರಫ್ತು ಆಧಾರಿತ ಬೆಳೆ. ಮುಂಚೆ ಏನಾಗ್ತಿತ್ತು, ಬಡವರ ಬೆಳೆ ಶ್ರೀಮಂತರ ಆಹಾರ ಅಂತ ಇತ್ತು ಅದಕ್ಕೆ ಹೆಸರು. ಅಂದ್ರೆ ಈ ಬೆಳೆಯುವವನು ಬಡವ, ರೈತ ಯಾವತ್ತಿಗೆ ಬಡವ, ಅದರಲ್ಲೂ ಗೋಡಂಬಿ ರೈತ ಅಂದ್ರೆ ಅವನು ಬಡವನೇ. ಆದ್ರೆ ತಿನ್ನುವರು ಮಾತ್ರ ಬಹಳ ಶ್ರೀಮಂತರು. ಯಾಕಂದ್ರೆ ಅದ್ರ ಬೆಲೆ ಹಾಗಿತ್ತು. ಒಂದು ಕೆಜಿ ಗೋಡಂಬಿಗೆ ಈಗ ನೀವು ಖರೀದಿ ಮಾಡ್ಲಿಕ್ಕೆ ಹೋದ್ರೆ ಹೆಚ್ಚಂದ್ರೆ ಕಡಿಮೆ ಅಂದ್ರೆ ನಿಮ್ಗೆ ಸಾವಿರ ರೂಪಾಯಿ ಕಡಿಮೆ ಸಿಗ್ಲಿಕ್ಕಿಲ್ಲ. ಅದೇನಾಯ್ತು, ಬರ್ತಾ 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 ಈಗ ನಮ್ಮ ಭಾರತೀಯರ ತಲಾ ಆದಾಯ ಜಾಸ್ತಿ ಆದಾಗ, ಮುಂಚೆ ಕಡಲೆಕಾಯಿ ತಿಂತಿದ್ದವನು, ನೆಲಗಡಲೆ ತಿಂತಿದ್ದವನು ಅವನು ಗೋಡಂಬಿ ತಿನ್ಲಿಕ್ಕೆ ಶುರು ಮಾಡ್ದ. ಹೀಗೆ ಮನುಷ್ಯನಲ್ಲಿ ಆರ್ಥಿಕವಾಗಿ ಅವನು ಸದೃಢ ಆದಾಗ ಅವನಲ್ಲಿ ಕೊಂಡುಕೊಳ್ಳುವಿಕೆಯ ಸಾಮರ್ಥ್ಯ ಹೆಚ್ಚುತ್ತದೆ. ಹಾಗಾಗಿ ಈಗ ನಮ್ಮ ದೇಶ ಗೋಡಂಬಿಯ ಕನ್ಸ್ಯೂಮರ್ಸ್ ಅಂತ ಏನ್ ಹೇಳ್ತಾರಲ್ಲ, ಗೋಡಂಬಿಯ ಡಿಮಾಂಡ್ ಹೈಯೆಸ್ಟ್ ಇರೋದು ನಮ್ಮ ದೇಶದಲ್ಲಿ. ವಿಶ್ವದ ಮೂರನೇ ಒಂದು ಭಾಗದಷ್ಟು ಗೋಡಂಬಿಯನ್ನು ನಮ್ಮ ದೇಶದ ಜನರು ತಿಂತಾ ಇದ್ದಾರೆ ಅದನ್ನು. ಹಾಗಾಗಿ ರಫ್ತಿನ ಪ್ರಮಾಣ ಕಡಿಮೆ ಆಗಿದೆ. ಮುಂಚೆ ನಾವು ರಫ್ತಿನಲ್ಲಿ ನಾವು ಇಡೀ ಪ್ರಪಂಚಕ್ಕೆ ನಂಬರ್ ಒನ್ ಸ್ಥಾನದಲ್ಲಿದ್ವಿ. ಆಮೇಲೆ ಗೋಡಂಬಿ ಉತ್ಪಾದನೆಯಲ್ಲೂ ನಂಬರ್ ಒನ್ ಸ್ಥಾನದಲ್ಲಿದ್ವಿ, ಪ್ರೊಸೆಸಿಂಗ್ ಮಾಡೋದ್ರಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ವಿ. ಈಗ ನಾವು ಪ್ರೊಸೆಸಿಂಗ್ ನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದ್ದೇವೆ, ಹಾಗೆ ಅದನ್ನು ತಿನ್ನುವ ಪ್ರಮಾಣದಲ್ಲೂ ನಂಬರ್ ಒನ್ ಸ್ಥಾನದಲ್ಲಿದ್ದೇವೆ. ಆದರೆ ಅದರ ಈ ಉತ್ಪಾದನೆ ಏನಿದೆಯಲ್ಲ ಅದು ಸ್ವಲ್ಪ ಕಡಿಮೆ ಆಗಿದೆ ನಮ್ಮ ದೇಶದಲ್ಲಿ. ಯಾಕೆ ಕಡಿಮೆ ಆಗಿದೆ ಅಂದ್ರೆ, ಇತರ ಬೆಳೆಗಳಲ್ಲಿ ರೈತರಿಗೆ ಆದಾಯ ಜಾಸ್ತಿ ಬರ್ಲಿಕ್ಕೆ ಶುರುವಾಯಿತು. ಮೊದಲನೇದಾಗಿ ಕರಾವಳಿಯಲ್ಲಿ ಅಡಿಕೆ, ಅಡಿಕೆ ಆದ್ಮೇಲೆ ಕೊಕ್ಕೋ, ಆಮೇಲೆ ರಬ್ಬರ್, ಇದರಲ್ಲೆಲ್ಲ ಆದಾಯ ಬಂದಾಗ ಅವ್ರೇನ್ ಮಾಡಿದ್ರು, ಹೆಚ್ಚಿನ ಫಲವತ್ತಿರುವ ಮಣ್ಣನ್ನು ಅಡಿಕೆ, ರಬ್ಬರ್ ಮತ್ತೆ ಕೊಕ್ಕೋಗೆ ಹಾಕಿ ಎಲ್ಲಿ ಗುಡ್ಡ ಇದೆಯೋ ಏನು ಬರೋದಿಲ್ವೋ ಅಲ್ಲಿ ಬೆಳೆ ಅಂತ ಕಡೆ ಗೋಡಂಬಿ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಹಾಗಾಗಿ ನಮ್ಮ ದೇಶದಲ್ಲಿ ಗೋಡಂಬಿ ಉತ್ಪಾದನೆ ಕಡಿಮೆ. ಅದೇ ವಿಯೆಟ್ನಾಂ ದೇಶದಲ್ಲಿ ಉತ್ಪಾದನೆ ಜಾಸ್ತಿ, ಯಾಕಂದ್ರೆ ಅವರು ಉತ್ತಮವಾದ ಮಣ್ಣನ್ನೇ ಗೋಡಂಬಿ ಬೆಳೆಗೆ ಆಯ್ಕೆ ಮಾಡಿದ್ದಾರೆ. ಹಾಗೆ ಮಾಡಿದಾಗ ಗೋಡಂಬಿಯಲ್ಲಿ ಈಗ ಖಂಡಿತವಾಗಿ ಬೆಳೆ ಜಾಸ್ತಿ ಬರುತ್ತೆ. ಸೊ ಬೆಳೆ ಜಾಸ್ತಿ ಬಂದಾಗ ಅದನ್ನ ನೀವು ರಫ್ತು ಕೂಡ ಜಾಸ್ತಿ ಮಾಡ್ಬೋದು. ಆದರೆ ನಮ್ಮಲ್ಲಿ ಈ ಒಂದು ಮನಸ್ಥಿತಿ ಬರಬೇಕಂದ್ರೆ ಗೋಡಂಬಿಗೆ ಹೆಚ್ಚಿನ ಬೆಲೆ ಸಿಗ್ಬೇಕು. ಈಗ ಕಳೆದ ವರ್ಷ ಒಂದು ನೂರೈವತ್ತು ರೂಪಾಯಿ ಸಿಕ್ಕಿದೆ ರೈತರಿಗೆ, ಅದರಿಂದ ಸಮಾಧಾನ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಇದು ಖಾದ್ಯಯೋಗ್ಯ ವಸ್ತು ಆದ್ರಿಂದ ಇದರ ಅಗತ್ಯತೆ ಹೆಚ್ಚಾಗ್ತಾ ಹೋಗ್ತದೆ ಹೊರತು ಕಡಿಮೆ ಆಗೋದಿಲ್ಲ. ಹಾಗಾಗಿ ಇದರ ಬೆಲೆಯಲ್ಲಿ ಕಡಿಮೆ ಆಗ್ತದೆ, ಮುಂದೆ ಇದಕ್ಕೆ ಡಿಮಾಂಡ್ ಕಡಿಮೆ ಆಗ್ತದೆ ಅನ್ನೋದು ಯಾವುದೇ ಒಂದು ಸಂಶಯ ಯಾರಿಗೂ ಬೇಕಾಗಿಲ್ಲ. ಹೀಗೆ ಗೋಡಂಬಿ ಬಂದ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಗೋಡಂಬಿ ಸಂಶೋಧನೆ ಬಗ್ಗೆ ನಮ್ಮ ಸರ್ಕಾರ ಸ್ವಲ್ಪ ಆಲೋಚನೆ ಮಾಡಿತು. ಒಂದು ಮೂರ್ನಾಲ್ಕು ಕಡೆಯಲ್ಲಿ, ಕರ್ನಾಟಕ, ಕೇರಳ, ವೆಸ್ಟ್ ಬೆಂಗಾಲ್ ಅಂತ ಕಡೆಯಲ್ಲಿ ಗೋಡಂಬಿ ಸಂಶೋಧನೆ ಶುರು ಮಾಡ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ I C R ನಲ್ಲಿ ಗೋಡಂಬಿ ಮತ್ತು ಸಾಂಬಾರ ಬೆಳೆಗಳಿಗೆ ಸೇರಿ ಒಂದು ಆಲ್ ಇಂಡಿಯಾ ಕೋಆರ್ಡಿನೇಟೆಡ್ ಪ್ರಾಜೆಕ್ಟ್ ಅನ್ನೋದನ್ನು ಶುರು ಮಾಡ್ತು. ಹಾಗೆ ಬರ್ತಾ ಬರ್ತಾ ಗೋಡಂಬಿ ಮಹತ್ವ ಜಾಸ್ತಿಯಾಗಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಒಂದು quinquennial review team of I C ಆರ್ನವ್ರು ಹೇಳಿದ್ರು, ಗೋಡಂಬಿಗೆ ಒಂದು ಸೆಪರೇಟ್ ಆದ ಒಂದು ಸಂಸ್ಥೆ ಬೇಕು ಅಂತ ಹೇಳಿದ್ರು. ಹಾಗಾಗಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಈ ಸಂಸ್ಥೆ ಅಸ್ತಿತ್ವಕ್ಕೆ ಬಂತು. ಮೊದಲನೇದಾಗಿ ಇದಕ್ಕೆ N R C for cashew ಅಂತ ಹೇಳ್ತಾ ಇದ್ರು, National Research Centre for Cashew ಅಂತ. ಹಾಗೆ ಇದರ ಸಂಶೋಧನೆಯ ಅಗತ್ಯ ಇನ್ನೂ ಜಾಸ್ತಿ ಆಗಿ ಆಗಿ ಸಾವ್ ಎರಡ್ ಸಾವಿರದ ಒಂಬತ್ತರಲ್ಲಿ I C ಆರ್ನವರು ಇದನ್ನು I C R Directorate of Cashew Research ಅಂತ ಸ್ವಲ್ಪ ಉನ್ನತೀಕರಿಸಿದ ಸ್ಥಾನವನ್ನು. ಡೈರೆಕ್ಟರೇಟ್ ಆಫ್ ಕ್ಯಾಶ್ಯೂ ರಿಸರ್ಚ್ನಲ್ಲಿ ಅದರ ಸಂಶೋಧನೆಯ ಪರಿಧಿ ಇನ್ನೂ ಜಾಸ್ತಿ ಆಗ್ತದೆ. ಸೊ ನಮ್ಮಲ್ಲಿ ಎರಡ್ ಸಾವಿರದ ಒಂಬತ್ತರಿಂದ ಹೀಗೆ I C R Directorate of Cashew Research ನಡೆದು ಬರ್ತಾ ಇದೆ. ನಮ್ಮ ಅಡಿಯಲ್ಲಿ All India Coordinated Research Project on Cashew ಅಂತ ಇದೆ. ಅದರಲ್ಲಿ ಸುಮಾರು ಹದಿನಾಲ್ಕು ಕಡೆಗಳಲ್ಲಿ, ಈ ದೇಶದ ಹದಿನಾಲ್ಕು ಕಡೆಗಳಲ್ಲಿ ಎಲ್ಲೆಲ್ಲಿ ಗೋಡಂಬಿ ಬೆಳೀತಾರೋ ಅಲ್ಲಿ ಎಲ್ಲ ಒಂದು ಸಂಶೋಧನಾ ಸಂಸ್ಥೆಗಳಿದ್ದಾವೆ, ಸಂಶೋಧನಾ ಕೇಂದ್ರಗಳಿದ್ದಾವೆ. ಈಗ ನಮ್ಮ ಕರ್ನಾಟಕದಲ್ಲಿ ನೋಡ್ಲಿಕ್ಕೆ ಹೋದರೆ ನಿಮಗೆ ಒಂದು ಕೋ ಹೊಗಲಗೆರೆ ಅಂತ ಇದೆ ಶ್ರೀನಿವಾಸಪುರ ತಾಲೂಕಲ್ಲಿ, ಇನ್ನೊಂದು ಬೆಳಗಾಂನಲ್ಲಿದೆ, ಹಾಗೆ ಕೇರಳದಲ್ಲಿ ಎರಡು ಕಡೆ ಇದೆ, ಒಂದು ಪಿಲಿಕೋಡ್ನಲ್ಲಿದೆ, ಇನ್ನೊಂದು ಮಡಕತಾರದಲ್ಲಿದೆ, ಮತ್ತೆ ಮಹಾರಾಷ್ಟ್ರದ ವೆನ್ಗುಲ್ಲಾದಲ್ಲಿದೆ, ಗುಜರಾತ್ನಲ್ಲಿದೆ. ಆಮೇಲೆ ನಿಮಗೆ ಕೆಳಗಡೆ ಬಂದರೆ ನಿಮಗೆ ಇವನ್ ತಮಿಳುನಾಡಲ್ಲಿ ವೃದ್ಧಾಚಲಂನಲ್ಲಿದೆ, ಆಂಧ್ರದ ಬಾಪಟ್ಲದಲ್ಲಿದೆ, ಒರಿಸ್ಸಾದ ಭುವನೇಶ್ವರದಲ್ಲಿದೆ, ಹಾಗೆ ಮುಂದೆ ಹೋದರೆ ವೆಸ್ಟ್ ಬೆಂಗಾಲ್ನ ಜಾರ್ಗ್ರಾಮ್ನಲ್ಲಿದೆ, ಛತ್ತೀಸ್ಗಢದಲ್ಲಿದೆ, ಆಮೇಲೆ ಜಾರ್ಖಂಡ್ನಲ್ಲೂ ಕೂಡ ಇದೆ. ಹಾಗೆ ನಮ್ಮ ನಾರ್ತ್ ಈಸ್ಟ್ನಲ್ಲಿ ಹೋದರೆ, ಈಶಾನ್ಯ ಭಾಗದಲ್ಲಿ ಹೋದರೆ ತುರಾ ಅಂತ ಇದೆ ಮೇಘಾಲಯದಲ್ಲಿ, ಅಲ್ಲೂ ಕೂಡ ಈ ಗೋಡಂಬಿ ಬಗ್ಗೆ ಸಂಶೋಧನೆ ನಮ್ಮ ಅಧೀನದಲ್ಲಿ ನಡೀತಾ ಇದೆ. ಅಂದರೆ ಅಲ್ಲಿನ ಹವಾಮಾನಕ್ಕೆ ತಕ್ಕಂಥ ಹೊಸ ತಳಿಗಳನ್ನು ಬಿಡುಗಡೆ ಮಾಡೋದು, ಅಲ್ಲಿನ ಮಣ್ಣು ಮತ್ತು ಹವಾಮಾನಕ್ಕನುಗುಣವಾದ ಹೊಸ ಹೊಸ ಬೇಸಾಯ ಪದ್ಧತಿಯನ್ನು ನಾವು ಅಲ್ಲಿಗೆ ಶಿಫಾರಸು ಮಾಡೋದು, ಇವೆಲ್ಲ ಸಂಶೋಧನೆಗಳು ಅಲ್ಲಿ ನಡೀತದೆ. ಈ ಸಂಸ್ಥೆಯ ಮುಖ್ಯ ಉದ್ದೇಶ ಅಂದರೆ ಒಂದು ದೇಶಾದ್ಯಂತ ಗೋಡಂಬಿಯ ಬಗ್ಗೆ ಸಂಶೋಧನೆ ನಡೆಸೋದು. ಗೋಡಂಬಿ ಬೇಸಾಯ ಇರ್ಬೋದು, ಗೋಡಂಬಿಯಲ್ಲಿ ತಳಿ ಶೋಧನೆ ಇರ್ಬೋದು, ಮೌಲ್ಯವರ್ಧನೆ ಇರ್ಬೋದು. ಹಾಗೆ ರೈತರಿಗೆ ಈ ಒಂದು ಕಸಿ ಗಿಡಗಳನ್ನು ನಾವು ಸರಬರಾಜು ಮಾಡ್ತೇವೆ, ಮೆದುಕಾಂಡ ಕಸಿ ಅಂತ ಹೇಳ್ತೇವೆ, ಅದನ್ನು ಕೂಡ ನಾವು ದೇಶಾದ್ಯಂತ ನಾವು ಸಪ್ಲೈ ಮಾಡ್ತಾ ಇದ್ದೇವೆ. ಹಾಗೆ ಈಗ ಯಾರಾದರೂ ಉದ್ಯಮಿ ಆಗಬೇಕು ಅಂತಿದ್ರೆ ಗೋಡಂಬಿಯಲ್ಲಿ ಗೋಡಂಬಿ ಉದ್ಯಮ ಶುರು ಮಾಡ್ಬೇಕಂತಿದ್ರೆ ನಮ್ಮಲ್ಲಿ ಒಂದು ಅಗ್ರಿ ಬಿಸ್ನೆಸ್ ಇನ್ಕ್ಯುಬೇಷನ್ ಸೆಂಟರ್ ಅಂತ ಇದೆ. ಅದರಲ್ಲಿ ಅವರು ಬಂದು ಮೂರು ದಿನದ ತರಬೇತಿ ಪಡೆದು ಅವರು ಸ್ವಾವಲಂಬಿಯಾಗಿ ಅವರು ಒಂದು ಉದ್ಯಮಿ ಆಗ್ಬೋದು. ಹಾಗೆ ಸುಮಾರು ಜನ ಬಂದಿದ್ದಾರೆ, ಬಂದು ಕೂಡ ಇಲ್ಲಿ ನಮ್ಮ ಮೂರು ದಿವಸ ತರಬೇತಿ ತಗೊಂಡು ಅವರು ಉದ್ಯಮವನ್ನು ಶುರು ಮಾಡಿದ್ದಾರೆ, ಉದ್ಯಮದಲ್ಲಿ ಏಳಿಗೆಯನ್ನು ಕಂಡಿದ್ದಾರೆ. ಹಾಗೆ ನಾವು ಆ ಸಂಶೋಧನೆ ವಿಚಾರಕ್ಕೆ ಬಂದ್ರೆ ಸುಮಾರು ದೇಶಾದ್ಯಂತ ಅರವತ್ತಾರು ವಿವಿಧ ತಳಿಗಳಿದ್ದಾವೆ. ಅವೆಲ್ಲ ನಮ್ಮ ಸಂಶೋಧನೆ ಫಲವಾಗಿ ಆ ತಳಿಗಳನ್ನು ಬಿಡುಗಡೆಗೊಳಿಸಲಾಗಿದೆ. ಅದರಲ್ಲಿ ಆ ನಮ್ಮ ಕರಾವಳಿಗೆ ಯಾವುದು ಸೂಕ್ತ, ಒಳನಾಡಿಗೆ ಯಾವುದು ಸೂಕ್ತ, ಮಲೆನಾಡಿಗೆ ಯಾವುದು ಸೂಕ್ತ, ಹಾಗೆ ಬೇರೆ ಬೇರೆ ಮಹಾರಾಷ್ಟ್ರಕ್ಕೆ ಯಾವುದು ಸೂಕ್ತ, ಒರಿಸ್ಸಾಕ್ಕೆ ಯಾವ್ದು ಸೂಕ್ತ, ವೆಸ್ಟ್ ಬೆಂಗಾಲಿಗೆ ಯಾವ್ದು ಸೂಕ್ತ, ತಮಿಳುನಾಡಲ್ಲಿ ಯಾವ್ದು ಚೆನ್ನಾಗಿ ಬರ್ತದೆ, ಹಾಗೆ ನಮ್ಮ ಈಶಾನ್ಯ ಭಾರತದಲ್ಲಿ ಯಾವ್ದು ಬರ್ತದೆ, ಇವೆಲ್ಲ ಸಂಶೋಧನೆ ಮಾಡಿ ನಾವು ಆಯಾ ಸ್ಥಳಕ್ಕೆ ತಕ್ಕಂಥ ತಳಿಗಳನ್ನು ಬಿಡುಗಡೆ ಮಾಡ್ತಿದ್ವಿ. ಆ ಸಂಶೋಧನೆ ಇನ್ನೂ ಕೂಡ ನಡೀತಾ ಇದೆ. ಈಗ ಏನಾಗಿದೆ, ನಮ್ಮಲ್ಲಿರುವ ತಳಿಗಳಲ್ಲಿ ಹೆಚ್ಚಾಗಿ ಒಂದು ತೊಂಬತ್ತು ಶೇಕಡ ತಳಿಗಳು ಮಧ್ಯಮ ಗಾತ್ರದ ಬೀಜಗಳು, ಸಣ್ಣರಿಂದ ಮಧ್ಯಮ ಗಾತ್ರದ ಬೀಜಗಳು. ಇತ್ತೀಚೆಗೆ ನಾವು ಹೊಸದಾಗಿ ಈ ಜಂಬೋ ಅಂದರೆ ದೊಡ್ಡ ಗಾತ್ರದ ಬೀಜದ ಹೈಬ್ರಿಡನ್ನು ನಾವು ಅಭಿವೃದ್ಧಿಪಡಿಸಿದ್ದೇವೆ. ಅದು ನೇತ್ರ ಜಂಬೋ ಒಂದು, ನೇತ್ರ ಗಂಗಾ, ನೇತ್ರ ಜಂಬೋ ಎರಡು ಎನ್ನುವಂಥ ತಳಿಗಳನ್ನ ನಾವು ಬಿಡುಗಡೆ ಮಾಡಿದ್ದೇವೆ. ಅದರಲ್ಲಿ ಕಳೆದ ವರ್ಷ ಸ್ವಾತಂತ್ರ್ಯೋತ್ಸವದಲ್ಲಿ ನರೇಂದ್ರ ಮೋದಿಯವರು ದೇಶಕ್ಕೆ ನಮ್ಮ ಎರಡು ಜಂಬೋ ತಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದು ನೇತ್ರ ಗಂಗಾ ಮತ್ತು ನೇತ್ರ ಜಂಬೋ ಒನ್ ಅಂತ. ಇದರ ಒಂದೊಂದು ಬೀಜಗಳು ಹನ್ನೆರಡು ಗ್ರಾಮ್ನಷ್ಟು ತೂಗ್ತವೆ. ಉಳಿದೆಲ್ಲ ವೆರೈಟಿಯಲ್ಲಿ ನೀವು ನೋಡಿದಿರಿ ಆರರಿಂದ ಏಳು ಗ್ರಾಮ್ ಬರ್ತದೆ. ಇದು ಅದರ ಡಬಲ್ ಸೈಜು. ಅಂದರೆ ನಿಮಗೆ ಕೂಲಿ ಖರ್ಚು ಉಳಿತದೆ ಇದರಲ್ಲಿ. ಒಬ್ಬ ಮನುಷ್ಯ ಒಂದು ಕೆ ಜಿಗೆ ನೂರೈವತ್ತರಿಂದ ನೂರ ಎಪ್ಪತ್ತು ಬೀಜ ಹೆಕ್ಕಬೇಕಾದಲ್ಲಿ ಇವನು ಬರೀ ಎಪ್ಪತ್ತು ಬೀಜಕ್ಕೆ ಒಂದು ಕೆ ಜಿ ಸಿಗ್ತದೆ ಅವನಿಗೆ. ಹಾಗೆ ಕೂಲಿ ಖರ್ಚಲ್ಲಿ ಒಂದು ಐವತ್ತು ಶೇಕಡ ಉಳಿತದೆ. ಹಾಗೆ ಈ ಸಂಸ್ಕರಣೆ ಮಾಡುವವರಿಗೂ ಕೂಡ ಕೂಲಿ ಖರ್ಚಲ್ಲಿ ಉಳಿತದೆ. ಯಾಕಂದ್ರೆ ಬರೀ ಅಲ್ಲಿ ನಿಮ್ಮ ಡಬ್ಲ್ಯೂ ಅಂತ ಗ್ರೇಡ್ ಹೇಳ್ತಾರೆ, W one eighty, W two ten, W three twenty. ಅಂದ್ರೆ ಒಂದು ಪೌಂಡ್ನಲ್ಲಿ ಇಡೀ ಬೊಂಡಿನ ಬೀಜ ಎಷ್ಟು ಬರ್ತದೆ ಅನ್ನೋದು ಆ ಒಂದು ಮಾನದಂಡ. ಡಬ್ಲ್ಯೂ ಒನ್ ಏಯ್ಟಿ ಅಂದ್ರೆ ಒಂದು ಪೌಂಡಿಗೆ ನೂರ ಎಂಬತ್ತು ಇಡೀ ಬೊಂಡಿರುವಂತ ಬೀಜ ಇದೆ ಅಂತ ಅರ್ಥ. ಈ ನಮ್ಮ ತಳಿಗಳು ಡಬ್ಲ್ಯೂ ನೂರ ಮೂವತ್ತರಲ್ಲಿ ಇದೆ, ಅಂದ್ರೆ ನಿಮ್ಮ ಎಕ್ಸ್ಪೋರ್ಟ್ ಸ್ಟ್ಯಾಂಡರ್ಡ್ಗಿಂತ ದೊಡ್ಡ ಸ್ಟ್ಯಾಂಡರ್ಡ್ನಲ್ಲೇ ಇದೆ ನಮ್ಮ ಈ ಹೊಸ ತಳಿಗಳು. ಹಾಗೆ ಇನ್ನೊಂದು ನೇತ್ರ ಉಭಯ ಅಂತ ಒಂದು ತಳಿ ಬಿಡುಗಡೆ ಮಾಡಿದ್ವಿ. ಅದರಲ್ಲಿ ನಿಮ್ಮ ಹಣ್ಣನ್ನು ಕೂಡ ಯಾವುದೇ ಒಂದು ಕನರಿಲ್ಲದೆ ತಿನ್ನಬಹುದು ಮನುಷ್ಯರು, ಅಷ್ಟು ಚೆನ್ನಾಗಿದೆ ಹಣ್ಣು, ಬೀಜ ಕೂಡ ಚೆನ್ನಾಗಿದೆ. ಹಾಗಾಗಿ ಎರಡೂ ಉಪಯೋಗಕ್ಕೆ ಉಪಯೋಗಿಸ್ಬೋದು. ಹಾಗೆ ಹಣ್ಣಿನ ಉಪಯೋಗ ನಾವು ಬಹಳ ನಿರ್ಲಕ್ಷಿತವಾದ ಒಂದು ಅಂಶ ಅಂದರೆ ಗೋಡಂಬಿ ಹಣ್ಣಿನನ್ನು ಯಾರೂ ಉಪಯೋಗಿಸ್ತಾ ಇಲ್ಲ. ಅದನ್ನು ಹಾಗೆ ಬೀಜ ಅಷ್ಟೇ ಉಪಯೋಗಿಸಿ ಹಣ್ಣನ್ನು ಬಿಸಾಡ್ತಾ ಇದ್ದಾರೆ. ಆದರೆ ಹಣ್ಣಿನ ಮೌಲ್ಯವರ್ಧನೆ ಬಗ್ಗೆ ಏನು ಉಪಯೋಗ ಇದೆ ಮೌಲ್ಯವರ್ಧನೆ ಮಾಡಿದ್ರೆ ಅನ್ನೋದ್ರ ಬಗ್ಗೆ ನಾವು ಸಂಶೋಧನೆ ಮಾಡ್ತಾ ಇದ್ದೇವೆ. ಇಲ್ಲಿ ಒಂದು ಕೆ ಜಿ ಗೋಡಂಬಿ ಹಣ್ಣು ಅಂದ್ರೆ ನಾಲ್ಕು ಕೆ ಜಿ ಕಿತ್ತಳೆ ಹಣ್ಣಿಗೆ ಸಮ, ಅಷ್ಟೊಂದು ಪೋಷಕಾಂಶ ಇದೆ ಅದರಲ್ಲಿ. ಆದರೆ ಜನರಿಗೆ ಅದ್ರ ಬಗ್ಗೆ ಅರಿವಿಲ್ಲ ಹೆಚ್ಚಿನವರಿಗೆ, ಹಾಗೆ ಬಿಸಾಡ್ತಾರೆ. ಅದಕ್ಕೆ ನಾವು ಹಣ್ಣಿಗೆ ಯಾವುದೇ ತರದ ಪೆಟ್ಟಾಗದಂತೆ ಕೊಯ್ಯುವಂತ ಕೊಕ್ಕೆಯನ್ನು ಕೂಡ ನಾವು ಅಭಿವೃದ್ಧಿಪಡಿಸಿದ್ದೇವೆ. ಆಮೇಲೆ ಹಣ್ಣಿನಿಂದ ವಿವಿಧ ಮೌಲ್ಯವರ್ಧಿತ ಉತ್ಪನ್ನಗಳು, ಈಗ ಜಾಮ್, ಜೆಲ್ಲಿ, ಕೆಚಪ್ ಎಲ್ಲ ನಿಮಗೆ ಗೊತ್ತು ಉಂಟು, ಉಪ್ಪಿನಕಾಯಿ ಮಾಡ್ತಾರೆ. ನಾವು ಸ್ಕ್ವಾಶ್ ಮಾಡಿದ್ದೇವೆ. ಹಾಗೆ ಇನ್ನೊಂದು ಸೈಡರ್ ಅಂತ ಇದೆ, ನೀವು ಆಪಲ್ ಸೈಡರ್ ವಿನೆಗರ್ ಕೇಳಿದ್ರೆ, ಹಾಗೆ ಅದೇ ತರ ಕ್ಯಾಶು ಸೈಡರ್ ಅಂತ ಮಾಡಿದ್ದೇವೆ. ಆಮೇಲೆ ಇತ್ತೀಚೆಗೆ ನಾವು ಕ್ಯಾಶು ಸ್ಪ್ರೌಟ್ಸ್ ಕುಕೀಸ್ ಅಂದ್ರೆ ಗೋಡಂಬಿಯ ಮೊಳಕೆಯ ಬಿಸ್ಕೆಟ್, ಗೋಡಂಬಿ ಮೊಳಕೆ ಮತ್ತೆ ಇದೊಂದು ನಿಮ್ಮ ಸಿರಿಧಾನ್ಯದ ಮೊಳಕೆ ಎಲ್ಲ ಸೇರಿಸಿ ಮಾಡಿದಂತ ಈ ಮೊಳಕೆ ಬಿಸ್ಕೆಟ್ನಲ್ಲಿ ನಾವು ಮೈದಾ ಹಾಕ್ಲೇ ಇಲ್ಲ. ಗೋಧಿಯಿಂದ ಮಾಡಿದಂತಹ ಮೊಳಕೆ ಬಿಸ್ಕೆಟ್ ಇದರಲ್ಲಿ ಸುಮಾರು ಹನ್ನೆರಡು ಶೇಕಡ ಅಷ್ಟು ಪ್ರೋಟೀನ್ ಇದೆ, ಮೂರು ಪರ್ಸೆಂಟ್ನಷ್ಟು ಫೈಬರ್ ಇದೆ. ಹಾಗಾಗಿ ಇದು ಉತ್ತಮ ಪೋಷಕಾಂಶಯುಕ್ತವಾದ ಬಿಸ್ಕೆಟ್ ಆಗಿದೆ. ಅದನ್ನೀಗ ನಿಧಿ ಫುಡ್ಸ್ನವರು ಅಂದ್ರೆ ನಿತ್ಯ ಚಪಾತಿ ಎಲ್ಲ ಮಾಡ್ತಾರಲ್ಲ ಅವರು ಅದನ್ನೀಗ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದಾರೆ. ನಮ್ಮ ತಂತ್ರಜ್ಞಾನವನ್ನು ಅವರಿಗೆ ನಾವು ಹ್ಯಾಂಡ್ ಓವರ್ ಮಾಡಿದ್ದೇವೆ, ಅಂದ್ರೆ ನಾವು ಲೈಸೆನ್ಸ್ ಮಾಡಿದ್ದೇವೆ. ಅದು ಲೈಸೆನ್ಸ್ ಕೊಟ್ಟು ನಮ್ಮ ಸಂಶೋಧನೆಯನ್ನು ಅವರು ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಹಾಗೆ ಈ ಇನ್ನೊಂದು ಕ್ಯಾಶು ಪ್ರಾಶ್ ಅಂತ ಮಾಡಿದ್ದೇವೆ, ಅಂದ್ರೆ ನೀವು ಚವನ್ಪ್ರಾಶ ಕೇಳಿದಿರಿ, ಅದೇ ತರದಲ್ಲಿ ಹಣ್ಣಿಂದ ಮಾಡಿದಂತ ಚವನ್ಪ್ರಾಶ. ಅದಕ್ಕೆಲ್ಲ ಬೇರೆ ಬೇರೆ ಸಾಂಬಾರು ಪದಾರ್ಥಗಳನ್ನ ಹಾಕಿ ನಿಮಗೆ ಒಂದು ತರ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ಬೋದು, ಅದನ್ನು ಮಾಡಿದ್ದೇವೆ. ಹಾಗೆ ಗೋಡಂಬಿ ಹಣ್ಣಿನ ರಸ ತೆಗೆದ ಮೇಲೆ ಹಣ್ಣಿಂದ ಪುಡಿ ಮಾಡಿ ಅದರಿಂದ ಕೂಡ ನಾವು ಬಿಸ್ಕೆಟ್ ಪುಡಿ ಮಾಡಿದ್ದೇವೆ, ಕ್ಯಾಶು ಆಪಲ್ ಪೊಮೆಸ್ ಪೌಡರ್ ಅಂತ. ಹಾಗೆ ಮೊನ್ನೆ ಕಳೆದ ವರ್ಷ ನಾವು ಇನ್ನೊಂದು ಕ್ರಾಂತಿಕಾರಿ ಸಂಶೋಧನೆ ಮಾಡಿದ್ದೀವಿ. ಅದೇನಂದ್ರೆ ಬೀಜ ಬಿಡಿಸುವ ಯಂತ್ರ. ಅದರಲ್ಲಿ ಮೂರು ವಿಧಾನ ಇದೆ, ಆಟೋಮ್ಯಾಟಿಕ್, ಸೆಮಿ ಆಟೋಮ್ಯಾಟಿಕ್, ಮ್ಯಾನ್ಯುವಲ್. ಈ ಆಟೋಮ್ಯಾಟಿಕ್ ಯಂತ್ರ ನಿಮ್ಗೆ ಅನುಕೂಲ ಏನಂದ್ರೆ ಒಂದು ಗಂಟೆಗೆ ಮುನ್ನೂರು ಕೆಜಿಯಷ್ಟು ಬೀಜ ಬಿಡಿಸಬಲ್ಲದು. ಒಬ್ಬ ಮನುಷ್ಯ ಬರೀ ಹತ್ತು ಕೆಜಿ ಬಿಡಿಸ್ತಾನೆ, ಇದು ಮುನ್ನೂರು ಕೆಜಿ ಒಂದು ಗಂಟೆಯಲ್ಲಿ ಬಿಡಿಸುವಂತ ಯಂತ್ರವನ್ನು ನಾವು ಆವಿಷ್ಕಾರ ಮಾಡಿದ್ದೇವೆ. ಅದಕ್ಕೆ ಪೇಟೆಂಟ್ ಕೂಡ ನಾವು ಹಾಕಿದ್ದೇವೆ. ಹಾಗೆ ಇನ್ನೊಂದು ಸೆಮಿ ಆಟೋಮೆಟಿಕ್ ಇದೆ, ಅದು ನಿಮ್ಮ ಹೆಚ್ಚಿನ ಅಂದ್ರೆ ಕೊಂಡುಕೊಳ್ಳುವಿಕೆಯಲ್ಲಿ ಅಷ್ಟು ಅನುಕೂಲ ಇಲ್ಲದ ರೈತರು ಕೊಂಡ್ಕೊಳ್ಬೋದು. ಸಣ್ಣ ಮಟ್ಟದಲ್ಲಿ ಗೋಡಂಬಿ ಬೆಳೆದವರು ಸೆಮಿ ಆಟೋಮೆಟಿಕ್ ಮತ್ತೆ ಮ್ಯಾನ್ಯುವಲ್ ಮಾಡ್ಬೋದು. ದೊಡ್ಡ ಮಟ್ಟದಲ್ಲಿ ಬೆಳೆದವರು ಆಟೋಮ್ಯಾಟಿಕ್ ಮಿಷನ್ ಅನ್ನು ಖರೀದಿ ಮಾಡುವುದು. ಅದನ್ನು ಫೈಸನ್ ಅಗ್ರಿಟೆಕ್ ಅನ್ನೋರಿಗೆ ನಾವು ಲೈಸೆನ್ಸ್ ಮಾಡಿದ್ದೇವೆ. ಅವರಿಂದ ಮಿಷಿನ್ ಖರೀದಿ ಮಾಡಿದಾಗ ನಿಮಗೆ ಒಂದು ಪಾಯಿಂಟ್ ಒಂಬತ್ತು ಲಕ್ಷಕ್ಕೆ ಮಿಷಿನ್ ಸಿಗ್ತದೆ. ಅಂದ್ರೆ ಯಾರಾದರೂ ಈಗ ಬಾಡಿಗೆಗೆ ಮಿಷಿನ್ ಇಟ್ಕೊಂಡಿರ್ತಾರೆ ನೋಡಿ, ಈಗ ಭತ್ತ ಕಟಾವಿನ ಮಿಷನ್ನು, ಅದೇ ತರ ಈ ಮಿಷಿನ್ ಇಟ್ಕೊಂಡು ಕೂಡ ಬಾಡಿಗೆಯಲ್ಲಿ ಓಡಿಸುವವರಿಗೆ ಅನುಕೂಲ ಆಗುವಾಗೆ ನಾವು ಈ ಮಿಷನ್ ಅನ್ನು ತಯಾರು ಮಾಡಿ ಈಗ ಸಣ್ಣ ಮಟ್ಟದಲ್ಲಿ ಕೂಡ ತಯಾರು ಮಾಡ್ಲಿಕ್ಕಿದ್ದೇವೆ. ಇನ್ನೊಂದು ಮಾಯಿಶ್ಚರ್ ಮೀಟರ್, ಅಂದ್ರೆ ತೇವಾಂಶ. ತೇವಾಂಶ ಬಹಳ ಮುಖ್ಯ ಒಂದು ಬೀಜದ ಕ್ವಾಲಿಟಿಗೆ. ಈಗ ಹಾರ್ವೆಸ್ಟ್ ನೀವು ಕೊಯ್ಲು ಮಾಡಿದ ಕೂಡಲೇ ಅದರ ತೇವಾಂಶ ಇಷ್ಟಕ್ಕಿಂತ ಜಾಸ್ತಿ ಇದ್ರೆ ನಿಮ್ಗೆ ಬೆಲೆ ಕೊಡೋದಿಲ್ಲ, ಹತ್ತು ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇದ್ರೆ. ಅದನ್ನ ತೇವಾಂಶ ಮೇಂಟೈನ್ ಮಾಡಬೇಕಾದ್ರೆ ಹೇಗೆ ಅನ್ನೋದು ನೋಡ್ಲಿಕ್ಕೆ ನಮ್ಗೆ ನಮ್ಗೆ ಗೊತ್ತಾಗೋದಿಲ್ಲ ಕಣ್ಣಿನ ನೋಡಿದ್ರೆ. ಅದಕ್ಕೋಸ್ಕರ ಒಂದು ಮಿಷನ್ ಅನ್ನು ನಾವು ತಯಾರು ಮಾಡಿದ್ವಿ. ಆ ಮಿಷನ್ ಅಲ್ಲಿ ನೀವು ಹಾಕಿದಾಗ ಅದು ಅಕ್ಯುರೇಟ್ ಆಗಿ ಅದರಲ್ಲಿ ಎಷ್ಟು ತೇವಾಂಶ ಇದೆ ಅಂತ ಕೊಡ್ತದೆ. ಒಂದು ಇದು ಶೆಲ್ ಕೂಡ, ಇನ್ನೊಂದು ಬೊಂಡಿನಲ್ಲಿ ಬೊಂಡು ತೆಗೆದಾಗ ಎಷ್ಟಿದೆ ತೇವಾಂಶ ಅಂದ್ರೆ ನಿಮ್ಗೆ ಅದನ್ನು ಸ್ಟೋರ್ ಮಾಡುವಾಗ ಬಹಳ ಅದು ಅನುಕೂಲ ಆಗುತ್ತೆ, ಮಾಯಿಶ್ಚರ್ ಕರೆಕ್ಟಾಗಿ ಇಟ್ಬಿಟ್ರೆ. ಆ ಸಂಶೋಧನೆ ಮಾಡಿದ್ದೀವಿ. ಹಾಗೆ ಈಗ ನಾವು ಇನ್ನೊಂದು ಅದರಲ್ಲಿ ಮುಖ್ಯವಾದ ತೊಂದರೆ ಅಂದ್ರೆ ಚಹಾ ಸೊಳ್ಳೆ ಬಾಧೆ. ಚಹಾ ಸೊಳ್ಳೆ ಬಾಧೆಗೆ ಈ ಫಿರೋಮೋನ್ ತಂತ್ರಜ್ಞಾನ ಇಲ್ಲಿವರೆಗೆ ಬಂದಿಲ್ಲ. ಈಗ ನಿಮ್ಗೆ ಬೇರೆ ಈಗ ಚಹಾದಲ್ಲಿದೆ ಫಿರೋಮೋನ್, ಟೀ ಮಾಸ್ಕಿಟೋ ಬಗ್, ಆದ್ರೆ ಕ್ಯಾಶುವಲ್ಲಿ ಬರುವಂತ ಚಹಾ ಸೊಳ್ಳೆ ಬೇರೆ, ಅದರ ಜಾತಿಯೇ ಬೇರೆ. ಅದಕ್ಕೋಸ್ಕರ ಫಿರೋಮೋನ್ ಅನ್ನು ನಾವು ತಯಾರು, ಯಾಕಂದ್ರೆ ಈಗೆಲ್ಲ ಔಷಧಿ ಮೂಲಕ ನಾವು ಕಂಟ್ರೋಲ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಔಷಧಿ ಎಲ್ಲ ವಿಷ ಹಾಗೆ ಹೇಗೆ ಅಂತಾರೆ, ಮತ್ತೆ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಬೇಕಾದಾಗ ಕೆಲವೊಂದು ಔಷಧಿ ಹೊಳಿಲಿಕ್ಕೆ ಬರುವುದಿಲ್ಲ. ಅಂತ ಸಂದರ್ಭದಲ್ಲಿ ಈ ಫಿರೋಮೋನ್ ಟೆಕ್ನಾಲಜಿ ತುಂಬಾ ಉಪಯೋಗ ಆಗ್ತಾ ಇದೆ. ಅದನ್ನು ನಾವು ಡೆವಲಪ್ ಮಾಡ್ತಾ ಇದ್ದೇವೆ. ಹಾಗೆ ಹೊಸ ಹೊಸ ರೋಗಗಳು ಬರ್ತಾ ಇದೆ, ಆ ರೋಗಕ್ಕೆ ಸರಿಯಾದ ವಿಧಾನಗಳನ್ನ ನಾವು ಮಾಡ್ತಾ ಇದ್ದೇವೆ. ಮತ್ತೆ ನಮ್ಮಲ್ಲಿ ಈಗ ಇನ್ನೊಂದು ಅಗ್ರಿ ಬಿಸ್ನೆಸ್ ಇನ್ಕ್ಯುಬೇಷನ್ ಅಂತ ಹೇಳಿದ್ನಲ್ಲ, ಅದು ಬಹಳ ಮುಖ್ಯ. ರೈತನನ್ನು ಉದ್ಯಮಿಯನ್ನಾಗಿ ಮಾಡುವುದು, ಮತ್ತೆ ಈಗ ನಿರುದ್ಯೋಗಿಗಳನ್ನ ಉದ್ಯೋಗಿಗಳನ್ನಾಗಿ ಮಾಡಲಿಕ್ಕೆ ಇದೊಂದು ಉತ್ತಮವಾದ ಅವಕಾಶ. ಇಲ್ಲಿ ಅಗ್ರಿ ಬಿಸ್ನೆಸ್ ಇನ್ಕ್ಯುಬೇಷನ್ ಸೆಂಟರ್ನಲ್ಲಿ ನಾವು ಮೂರು ದಿವಸದ ಟ್ರೈನಿಂಗ್ ಕೊಡ್ತೀವಿ. ಅದರಲ್ಲಿ ಗೋಡಂಬಿ ಸಿಪ್ಪೆ ಬಿಡಿಸೋದು ಹೇಗೆ, ಅದರಲ್ಲಿ ಗುಣಮಟ್ಟ ಕಾಪಾಡೋದು ಹೇಗೆ, ಆಮೇಲೆ ಫ್ಯಾಕ್ಟ್ರಿಯನ್ನು ಹೇಗೆ ತಯಾರಿಸೋದು, ಹೇಗೆ ಫ್ಯಾಕ್ಟ್ರಿ ಸೆಟಪ್ ಮಾಡೋದು, ಎಲ್ಲ ವಿಚಾರದಲ್ಲಿ ನಾವು ಟ್ರೈನಿಂಗ್ ಕೊಡ್ತೇವೆ. ಆ ಟ್ರೈನಿಂಗ್ ಪಡೆದಂಥ ಅಭ್ಯರ್ಥಿಗಳು ಮುಂದೆ ಹೋಗಿ ನಮ್ಮ ಸರ್ಕಾರದಿಂದ ಸಾಲಗಳನ್ನು ಪಡೆದು ಅವರದೇ ಒಂದು ಕಾರ್ಖಾನೆಯನ್ನು ಹಾಕಿ ನಮ್ಮ ಸ್ವಾವಲಂಬನೆಯನ್ನು ಅವರು ಸಾಧಿಸಬಹುದಾಗಿದೆ. ಹಾಗೆ ಆ ಬೇರೆ ಬೇರೆ ಹಣ್ಣಿನ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಕೂಡ ನಾವು ಲೈಸೆನ್ಸ್ ಕೊಡ್ತಾ ಇದ್ದೇವೆ. ಅದನ್ನು ಕೂಡ ನಾವು ಟ್ರೈನಿಂಗ್ ಕೊಟ್ಟು ಯಾರೇ ಆಗಲಿ ತರಬೇತಿ ಅವಧಿಯಲ್ಲಿ ಚೆನ್ನಾಗಿ ಕಲಿತು ಹೋಗಿ ಅವರದೇ ಒಂದು ಸಣ್ಣ ಮಟ್ಟದ ಒಂದು ಕಾರ್ಖಾನೆ ಹಾಕಿ ಅದರಲ್ಲಿ ಹಣ್ಣಿನ jam, jelly, ketchup, juice, biscuit ಎಲ್ಲ ಮಾಡುವಂತ ತಂತ್ರಜ್ಞಾನವನ್ನು ನಾವು ಕೂಡ ಕೊಡ್ತಾ ಇದ್ದೇವೆ. ಹಾಗೆ ಈಗ ರೈತರಲ್ಲಿ ಈ ಗೇರು ಬೆಳೆಯ ವಿಸ್ತರಣೆಗೋಸ್ಕರ ನಾವು ಬೇರೆ ಬೇರೆ ಈ ಗೌರ್ಮೆಂಟ್ ಏಜೆನ್ಸೀಸ್, ಈಗ Directorate of Cashew and Cocoa Development ಅಂತ ಇದೆ ಕೊಚ್ಚಿನ್, ಅವರ ಮುಖಾಂತರ ಹಣ ಸಹಾಯವನ್ನು ನಾವು ಕೊಡ್ತಾ ಇದ್ದೇವೆ. ಈಗ ಒಂದು ಎಕರೆಗೆ ಇಂತಿಷ್ಟಂತ ಒಂದು ಡ್ರಿಪ್ ಇರಿಗೇಷನ್ ನಾರ್ಮಲ್ ಡೆನ್ಸಿಟಿಯಲ್ಲಿ ಒಂದು ಎಪ್ಪತ್ತು ಸಾವಿರ, ಹೈ ಡೆನ್ಸಿಟಿಯಲ್ಲಿ ಒಂದು ಲಕ್ಷ, ಒಂದು ಹತ್ತು, ಒಂದು ಒಂದು ಲಕ್ಷದ ಹತ್ತು ಸಾವಿರ, ಹೀಗೆ ಬೇರೆ ಬೇರೆ ಒಂದು ಅವ್ರ ಗೈಡ್ಲೈನ್ ಪ್ರಕಾರ ನಾವು ರೈತರಿಗೆ ಸಬ್ಸಿಡಿಯನ್ನು ಕೊಡ್ತಾ ಇದ್ದೇವೆ. ಅಂದ್ರೆ ಡಿ ಸಿ ಸಿ ಡಿಯ ಮುಖಾಂತರ, ಡಿ ಸಿ ಸಿ ಡಿಯಿಂದ ನಾವು ಹಣ ಸಹಾಯವನ್ನು ನಾವು ಪಡೆದು ನಾವು ಅದನ್ನು ರೈತರಿಗೆ ಕೊಡ್ತಾ ಇದ್ದೇವೆ. ಹಾಗಾಗಿ ರೈತರು ಕೂಡ ಗೋಡಂಬಿ ಬೆಳೆ ವಿಸ್ತರಣೆಗೆ ಬಗ್ಗೆ ಬಾಸೆ ಬಹಳ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ನಮ್ಮ ಧನ ಸಹಾಯ ಕೂಡ ಇದೆ. ಹಾಗೆ ಇದು ಅತೀ ಕಡಿಮೆ ಒಳಸುರಿಯನ್ನು ಬೇಡುವಂತ ಬೆಳೆ. ಅದನ್ನು ಕೆಲವರು ಗೊಬ್ಬರ ಹಾಕದೇನು ಬೀಜ ತೆಗಿತಾ ಇದ್ದಾರೆ. ಆದ್ರೆ ಗೊಬ್ಬರ ಹಾಕಿದ್ರೆ ಅದಕ್ಕೆ ಒಂದು ವರ್ಷದಲ್ಲಿ ಮೂರು ತಿಂಗಳು ನೀರು ಕೊಟ್ರೆ ಖಂಡಿತವಾಗಿ ಇಳುವರಿ ಎರಡು ಪಟ್ಟು ಕೊಡುವಂತ ಬೆಳೆ ಗೋಡಂಬಿ. ಸೊ ಗೋಡಂಬಿ ಬೆಳೆಯಲ್ಲಿ ನಿಮಗೆ ಕೂಲಿ ಖರ್ಚು ಬಹಳ ಕಡಿಮೆ, ಬರುವ ಆದಾಯ ಜಾಸ್ತಿ. ಹಾಗಾಗಿ ಮತ್ತೊಂದು ಮಳೆಯ ಆಶ್ರಿತ ಬೆಳೆ ಇದು, ನೀರನ್ನು ಬೇಡೋದಿಲ್ಲ. ನೀರು ಕೊಟ್ಟರೆ ಬಿಡಿ ಜಾಸ್ತಿ ಕೊಡುತ್ತೆ, ನೀರು ಇಲ್ದೇನು ಬೆಳೆಯುವಂಥ ಬೆಳೆ ಗೋಡಂಬಿ ಮಾತ್ರ. ಮತ್ತೆ ಉಳಿದಕ್ಕೆಲ್ಲ ನಿಮ್ಮ ಅಡಿಕೆಗಾದ್ರೆ ನೀರು ಬೇಕು, ತೆಂಗಿಗೆ ನೀರು ಬೇಕು, ನೀರು ಬಿಡ್ಲಿಲ್ಲ ಆದ್ರೆ ಒಣಗಿ ಹೋಗ್ತದೆ. ಇದನ್ನು ಮುಖ್ಯ ಬೆಳೆಯಾಗೆ ಮಾಡ್ಬೋದು. ಈಗ ನೋಡಿ, ಆ ಮೈದಾನ ಪ್ರದೇಶದಲ್ಲಿ ಚಿತ್ರದುರ್ಗ, ಕೋಲಾರ, ತುಮಕೂರು ಅದನ್ನೇ ಮುಖ್ಯ ಬೆಳೆಯಾಗಿ ಮಾಡಿ ನಮ್ಮ ಸಾಂಪ್ರದಾಯಿಕ ಸ್ಥಳಗಳಾದ ದಕ್ಷಿಣ ಕನ್ನಡಕ್ಕಿಂತ ಎರಡು ಪಟ್ಟು ಇಳುವರಿ ಅವ್ರು ತೆಗಿತಾ ಇದ್ದಾರೆ, ಎರಡು ಪಟ್ಟು. ಹಾಗಾಗಿ ಮುಖ್ಯ ಬೆಳೆಯಾಗಿ ಮಾಡ್ಲಿಕ್ಕೆ ಏನೂ ತೊಂದರೆ ಇಲ್ಲ. ಅದರ ನಡುವಲ್ಲಿ ಎಡೆ ಬೆಳೆಯಾಗಿ, ಉಪಬೆಳೆಯಾಗಿ ಬೇರೆ ನೀವು ತರಕಾರಿ ಬೆಳೀಬೋದು, ಸಣ್ಣ ಪುಟ್ಟ ಹೂವುಗಳನ್ನು ಬೆಳಿಬೋದು, ಔಷಧಿ ಸಸ್ಯಗಳನ್ನು ಬೆಳಿಬೋದು, ಸುಗಂಧ ದ್ರವ್ಯ ಸಸ್ಯಗಳನ್ನು ಬೆಳಿಬೋದು. ಹೀಗೆ ಅದರ ಅವಕಾಶಗಳು ತುಂಬಾ ಇದೆ ಗೋಡಂಬಿ ಬೇಸಾಯದಲ್ಲಿ. ಗೋಡಂಬಿ ಜೊತೆಗೆ ಬೇರೆ ಉಪಬೆಳೆಗಳನ್ನು ಕೂಡ ನೀವು ಬೆಳ್ಕೊಳ್ಬೋದು. ವರ್ಷಕ್ಕೊಮ್ಮೆ ಇಳುವರಿ, ವರ್ಷಕ್ಕೊಮ್ಮೆ ನೀವು ಇಳುವರಿಯನ್ನು ಪಡೆಯಬಹುದು ಇದರಲ್ಲಿ. ಹೆಚ್ಚಾಗಿ ಅದರಲ್ಲಿ ಬೇರೆ ಬೇರೆ ತಳಿಗಳಿಗೆ ಹೊಂದಿಕೊಂಡು ಇಳುವರಿಯ ಸಮಯ ಬರ್ತದೆ. ಈಗ ನಾವು ಬಿಡುಗಡೆ ಮಾಡಿದಂಥ ತಳಿಗಳು, ಈಗ ಹೊಸದಾಗಿ ಬಿಡುಗಡೆ ಮಾಡಿದಂಥ ಜಂಬೋ ಸೀರೀಸ್ ತಳಿಗಳಿದೆಯಲ್ಲ, ಅದು ಬೇಗನೆ ಹೂ ಬಿಡುವಂಥ ತಳಿಗಳು. ಬೇಗ ಬಂದು ಬೇಗನೆ ಕೊಯ್ಲಿಗೆ ಬಂದು ಬೇಗನೆ ಕೊಯ್ಲಿಗೆ ಬಂದ್ರೆ ನಿಮ್ಗೊಂದು ಅನುಕೂಲ ಅಂದ್ರೆ ಮಾರುಕಟ್ಟೆಯಲ್ಲಿ ಬೆಲೆ ಜಾಸ್ತಿ ಇರ್ತದೆ. ಸೊ ತಡವಾಗಿ ಹೂ ಬಿಡುವ ತಳಿಗಳಲ್ಲಿ ಏನು ಅಂದ್ರೆ ನಿಮಗೆ ಸ್ವಲ್ಪ ಕೀಟಬಾಧೆ ಕಮ್ಮಿ ಆಗ್ಬೋದು, ಆದ್ರೆ ಮಾರುಕಟ್ಟೆಯಲ್ಲಿ ಬೆಲೆ ಅದು ಬೆಳೆಯುವಷ್ಟೊತ್ತಿಗೆ ಸ್ವಲ್ಪ ಕಮ್ಮಿ ಆಗಿರ್ತದೆ. ಮತ್ತೆ ಮಳೆ ಬೇಗ ಬಂದ್ರೆ ಅದಕ್ಕೆ ಬೀಜ ಮಳೆಗೆ ಸಿಕ್ಕಿ ಬೀಜ ಕಪ್ಪಾಗೋ ಸಾಧ್ಯತೆ ಕೂಡ ಇರುತ್ತೆ. ಆದ್ರಿಂದ ಬೇಗ ಹೂ ಬಿಡುವಂತ ಹಾಗೂ ಮಧ್ಯಮಾವಧಿಯಲ್ಲಿ ಹೂ ಬಿಡುವಂತ ತಳಿಗಳನ್ನು ಮಿಶ್ರ ಮಾಡಿ ನೆಡಬೇಕನ್ನೋದು ನಮ್ಮ ಒಂದು ಸಲಹೆ. ಸೊ ಒಟ್ಟಾರೆಯಾಗಿ ನಾನು ಹೇಳೋದಾದ್ರೆ ಗೋಡಂಬಿ ಒಂದು ಉತ್ತಮವಾದಂಥ ಲಾಭದಾಯಕ ಬೆಳೆ ಮತ್ತೆ ಕಡಿಮೆ ನೀರಿನ ಅಗತ್ಯ ಇಲ್ಲದೆ ಬೆಳೆಯುವಂತ ಒಂದು ಬೆಳೆಯಾಗಿದೆ. ಇಂದಿನ ಮುಂದಿನ ದಿನಗಳಲ್ಲಿ ನೀರಿನ ತೊಂದರೆ ಬಹಳ ಆಗ್ಲಿಕ್ಕಿದೆ. ಯಾಕಂದ್ರೆ ವರ್ಷದಿಂದ ವರ್ಷಕ್ಕೆ ನಮಗೆ ಈ ಒಣ ಸೀಸನ್ ಏನಿದೆಯಲ್ಲ ಅದು ಜಾಸ್ತಿ ಆಗ್ತಾ ಇದೆ. ನಿಮಗೆ ಮಾರ್ಚ್ ಏಪ್ರಿಲಲ್ಲೇ ನಿಮಗೆ ಉಷ್ಣತ ಉಷ್ಣಾಂಶ ನಲ್ವತ್ತರ ಮೇಲೆ ಹೋಗ್ತಾ ಇದೆ. ಅಂಥ ಸಮಯದಲ್ಲಿ ಈ ಗೋಡಂಬಿ ಬೆಳೆ ಬೆಳೆದ್ರೆ ಖಂಡಿತವಾಗಿ ಅದು ರೈತನ ಕೈ ಹಿಡಿಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಉತ್ತಮವಾದ ಒಂದು ಬೆಳೆ, ಹಾಗೆ ಲಾಭದಾಯಕವಾಗಿ ರೈತನನ್ನು ಸಾಕಿ ಸಲಹುವಂಥ ಬೆಳೆ ಅಂತ ಹೇಳಲಿಕ್ಕೆ. ಈಗ ರೈತರು ಹೆಚ್ಚಿನ ಮಾಹಿತಿಗಾಗಿ ಪುತ್ತೂರಿನ ಮೊಟ್ಟೆತಡ್ಕದಲ್ಲಿರುವ I C R ಗೇರು ಸಂಶೋಧನಾ ನಿರ್ದೇಶನಾಲಯಕ್ಕೆ ಭೇಟಿ ನೀಡ್ಬೋದು. ನಾವು ಸೋಮವಾರದಿಂದ ಶುಕ್ರವಾರದವರೆಗೆ ಕಾರ್ಯನಿರ್ವಹಿಸ್ತೇವೆ, ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದೂವರೆವರೆಗೆ. ಶನಿವಾರ ಮತ್ತು ಭಾನುವಾರ ನಮಗೆ ರಜಾ ದಿವಸಗಳಾಗಿರ್ತವೆ. ಮತ್ತು ನಿಮಗೇನಾದರೂ ಈ ಗಿಡಗಳ ಅಗತ್ಯ ಇದ್ದರೆ ನಮ್ಮ ಇಮೇಲ್ ಮೂಲಕ ಮಾಡೋ ಪಡಿ ಕೂಡ ಪಡಿಬೋದು. ನಮ್ಮ ವೆಬ್ಸೈಟ್ನಲ್ಲಿ ಎಲ್ಲ ಮಾಹಿತಿಗಳಿದೆ. ಹಾಗೆ ಇನ್ನೊಂದು ರೈತರಿಗೆ ನಾನು ಹೇಳಲಿಕ್ಕೆ ಏನು ಬಯಸ್ತೀನಿ ಅಂದರೆ, ಕ್ಯಾಶು ಇಂಡಿಯಾ ಅಂತ ಒಂದು ಮೊಬೈಲ್ ಆ್ಯಪನ್ನು ನಾವು ಡೆವಲಪ್ ಮಾಡಿದ್ದೀವಿ. ಈ ಮೊಬೈಲ್ ಆ್ಯಪನ್ನು ಎಲ್ಲ ರೈತರು ಅವರ ಆ್ಯಂಡ್ರಾಯ್ಡ್ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಬೋದು. ಆ್ಯಪಲ್ ಮೊಬೈಲ್ ಇದ್ದರೆ ಅದರಲ್ಲೂ ಮಾಡ್ಬೋದು. ಇನ್ಸ್ಟಾಲ್ ಮಾಡಿಕೊಂಡ್ರೆ ಅದರ ಎಲ್ಲ ಮಾಹಿತಿಗಳು ಈ ಮೊಬೈಲ್ ಆ್ಯಪ್ನಲ್ಲಿ ನಾವು ಕೊಟ್ಟಿದ್ದೇವೆ. ಗೇರು ಯಾವ ತಳಿ ಸೂಕ್ತ, ಯಾವ ಹವಾಮಾನ ಸೂಕ್ತ, ಯಾವ ಮಣ್ಣು ಸೂಕ್ತ, ಹೇಗೆ ಬೆಳಿಬೋದು, ಮತ್ತು ಯಾವ ಕೀಟ ಬಂದರೆ ಯಾವ ಔಷಧಿ ಹೊಡಿಬೇಕು, ಯಾವ ರೋಗ ಬಂದರೆ ಯಾವ ಔಷಧಿ ಹೊಡಿಬೇಕು, ಮತ್ತು ಇದರ ಮಾರುಕಟ್ಟೆ ಹೇಗೆ, ಮತ್ತು ಇದರ ಗಿಡಗಳನ್ನು ಕೂಡ ಆ್ಯಪ್ನಲ್ಲಿ ಬುಕ್ ಮಾಡ್ಬೋದಾಗಿದೆ. ಈವನ್ ನಿಮ್ಮ ಏನು ಗಿಡಗಳು ಬೇಕಲ್ಲ, ಪ್ಲಾಂಟಿಂಗ್ ಮೆಟೀರಿಯಲ್ ಅಂತ ಹೇಳ್ತಿರಲ್ಲ, ಸಾಫ್ಟ್ವುಡ್ ಗ್ರಾಫ್ಟಿಂಗ್, ಅದನ್ನು ನೀವು ಇದರಲ್ಲಿ. ಮತ್ತು ಇನ್ನೊಂದು ವಿಚಾರ, ಎಲ್ಲ ರೈತರು ಈ ಕಸಿ ಗಿಡಗಳನ್ನೇ ತಗೊಳ್ಬೇಕು. ಬೀಜದಿಂದ ಹಾಕಿದ ಗಿಡಗಳನ್ನ ಯಾರು ತಗೊಳ್ಬೋದು. ಕಸಿ ಗಿಡದಲ್ಲಿ ಮಾತ್ರ ನಿಮಗೆ ತಾಯಿ ಗುಣ ಬರ್ತದೆ. ಹಾಗಾಗಿ ನೀವು ಈ ಕ್ಯಾಶ್ಯೂ ಇಂಡಿಯಾ ಅಂತ ಮೊಬೈಲ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಬಹಳ ಅನುಕೂಲ. ಆಮೇಲೆ ಇನ್ನೊಂದು ಕ್ಯಾಶ್ಯೂ ಪ್ರೊಟೆಕ್ಟ್ ಅಂತ ಇನ್ನೊಂದು ಬರ್ತಾ ಇದೆ. ಅದರಲ್ಲಿ ನೀವು ಕೀಟದ ಫೋಟೋ ತೆಗೆದ್ರೆ ಅದು ಯಾವ ಕೀಟ, ಅದಕ್ಕೆ ಏನು ಔಷಧಿ ಹೊಡಿಬೇಕು ಅನ್ನೋದನ್ನು ಸಲಹೆ ಕೊಡುವಂಥ ಆ್ಯಪ್ ಕೂಡ ಬರ್ತಾ ಇದೆ.
ಭಾರತದಲ್ಲಿ ಗೇರು ಕೃಷಿ ಸಾಗಿ ಬಂದ ಹಾದಿಯ ಬಗ್ಗೆ ಇದುವರೆಗೆ ಮಾತನಾಡಿದವರು ಪುತ್ತೂರಿನ ಗೇರು ಸಂಶೋಧನಾ ನಿರ್ದೇಶನಾಲಯದ ನಿರ್ದೇಶಕರಾಗಿರುವ ಡಾಕ್ಟರ್ ಜೆ ದಿನಕರ್ ಅಡಿಗ ಇವರು.